ಎಲ್ಲಮ್ಮಗೆ ಅವ್ರಿಗೆ ಅಮೋಕ್ಷದಿಗೆ ಏನ್ ಸಂಬಂಧ? ಇಂಥ ವಿಷಯಗಳನ್ನ ಬಿಚ್ಚಿ ಹೇಳು ಪುಣ್ಯಾತ್ಮ. ಅದು ಬಿಟ್ಟು ಸೀರಿ ದೋತ್ರ ಬೆಡಗ ಹಿಂಗ ಬೆದಲ್ ಮಾಡಕ್ ಹೋಗಬೇಡ.
ಬೇಡಗ
ಸಭಾ ಪಂಡಿತರಲ್ಲಿ
ಹೌದಾ?
ಬೆಳಗಿನ ಜಾವದ ವಂದನೆಗಳನ್ನು ಹೇಳಿ
ಹೇಳಿ ಹೇಳಿ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ್ ಹೇಳಿದ್ರಲ್ಲ ಹನುಮಣ್ಣ,
ಏನ್ ಹೇಳ್ತಾರಿಪ್ಪ ಮಾತಾ?
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹಿರಿಯರಿಲ್ಲ.
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹೌದಾ?
ನಿಮ್ಮ ಪಾದವೇ ಸಾಕ್ಷಿ ಎನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು ಅವರು.
ಹೇಳಿದ್ರಿ, ಮಾತು ಹೇಳಿದ್ರು.
ಅಣ್ಣ ಬಸವಣ್ಣನವರಿಗೆ ಜಗಜ್ಯೋತಿ ಅಂತೇಳಿ ಕರೆದ್ರು, ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು.
ಹೌದು ಹೌದು.
ಅಣ್ಣ ಬಸವಣ್ಣವ್ರು ಏನ್ ಅನ್ಕೊಂಡ್ರು?
ಏನ್ ಅನ್ಕೊಂಡ್ರಿ?
ಜಗತ್ತಿನೊಳಗ ನಾ ಎಲ್ಲರಿಗಿಂತ ಸಣ್ಣವನೇ ಅದೇನೆ ಅಂತೇಳಿ ಅನ್ಕೊಂಡ್ರು ಅವರು.
ದೊಡ್ಡವರು ಅನ್ಕೊಳ್ಳಿಲ್ಲ ಅವರು, ಸಣ್ಣವನೇ.
ಅನ್ಕೋಲಿಲ್ಲ ಅವರು.
ಹೌದು
ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು, ಜಗಜ್ಯೋತಿ ಅಂತೇಳಿ ಕರೆದ್ರು.
ಹೌದು.
ಕರೆ ಅಣ್ಣ ಬಸವಣ್ಣವರು ನನಕ್ಕಿಂತ
ಕಡಿಮೆ,
ನಾನು ಎಲ್ಲರಿಗಿಂತ ಕಡಿಮೆ ಅದೀನಿ, ಸಣ್ಣವದೀನಿ ಅಂತೇಳಿ ಅವ್ರು ಹೆಮ್ಮೆಯಿಂದ ಹೇಳ್ಕೊಂಡ್ರು.
ಹೌದು.
ನಮ್ಮ ಉಭಯ ತಂಡದವರು ಬಹಳ ಮಾರ್ಮಿಕವಾಗಿ ಮಾತುಗಳು ಹೇಳಿದ್ರು ಅವರು.
ಹೇಳೋಗ್ಯಾರಪ್ಪ, ಹೇಳೋಗ್ಯಾರ.
ಏನ್ ಹೇಳ್ಯಾರ ಅಂತ ಕೇಳಿದ್ರ,
ಏನು?
ಏ ಮೊದಲ ತಾಯಿಗೆ ಗುರು ಅಂತೇಳಿ ಕರೆದಾರೋ.
ಹಂಗಲ್ಲು ಏತ.
ಹಾ, ಏ ತಂದನ್ ಇರ್ಲಿ.
ಹಾ
ಹಾ, ಏ ಮುಂದ್ ಬಿ ಅದ, ಬೀನು ಹಂಗೆ.
ಹೌದು.
ದೇವರಗಳಲ್ಲಿ ಮೂರು ಪ್ರಕಾರಗಳದಾವ.
ಯಾವ್ಯಾವ್ರಿಪ್ಪ?
ನಮ್ಮನ್ನ ಹಡದಿರ್ತಕ್ಕಂತ ತಾಯಿ ತಂದೆಗೆ ನೀವು ದೇವರಂದರ ಇದು ಒಂದು ಕಡೆ.
ಒಂದ್ ಕಡೆ.
33 ಕೋಟಿ ದೇವತೆಗಳಿಗೂ ಕೂಡ ದೇವರ ತಿಳಿ ಕರೆದಾರ, ಇದು ಒಂದು ಕಡೆ.
ಕರ್ದಾರ. ಒಂದ್ ಕಡೆ.
ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕೂ ದೇವರ ತಿಳಿ ಕರೆದಾರ.
ಇದು ಮೂರ್ ಕಡೆ.
ಯಾಕ ದೇವರ ತಿಳಿ ಕರೆದಾರ ಅಂತ ಕೇಳಿದ್ರ, ಎಷ್ಟೋ ಕೋರ್ಟ ಕಚೇರಿಗಳಲ್ಲಿ ಬಗೆಹರ್ಲಾರ್ದಂತ ನ್ಯಾಯ ದೈವ ಬಗೆಹರಿಸ್ಯಾದ.
ಯಾಕ್ರೆ? ಹೌದು.
ಅದಕ್ಕೆ ದೇವರ ತಿಳಿ ಕರೆದಾರ. ದೈವಕ್ಕ
ದೈವೇ ದೇವರು,
ದೇವರ ತಿಳಿ ಕರೆದಾರ.
ಹೌದು.
ದೇವರಗಳಲ್ಲಿ ಮೂರು ಪ್ರಕಾರಗಳದವ. ನಾ ಹೇಳಿಲ್ಲ, ಶರಣರು ಹೇಳ್ಯಾರ, ಮಹಾತ್ಮರು ಹೇಳ್ಯಾರ,
ಸಂತರು ಹೇಳ್ಯಾರ.
ನಿಯತಿ ಮನೆಯು ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹಾ ಹಾ ಹಾ.
ಜನನಿಯಿಂದ ವಿದ್ಯೆ ಕಲಿತ ಜನರು ಧನ್ಯರು ಅಂತೇಳಿ ನೀ ಹೇಳ್ತಿ.
ಹೇಳ್ತಿ.
ಇನ್ನ ಒಂದು ಕಡೆಗೆ ಹೇಳ್ತಾರ
ಏನ್ರಿ?
ಕಾಶಿ ರಾಮೇಶ್ವರ.
ಹೌದು.
ಏನು ಕಾಶಿ ರಾಮೇಶ್ವರಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ಮನ್ಯಾಗಿರ್ತಕ್ಕಂಥ ತಾಯಿ ತಂದೆ ದೇವರುಗಳಿಗೆ ನೀ ಕಾಲಿ ಬಿದ್ದೆ ಅಂದ್ರ ಅಲ್ಲಿ ಹೋದ್ರೆ ಎಷ್ಟು ಪುಣ್ಯ ಬರ್ತದ ನೋಡು.
ಹೌದು. ಹೌದು.
ಮನ್ಯಾಗಿರ್ತಕ್ಕಂಥ ತಾಯಿ ತಂದೆ ದೇವರುಗಳ ಕಾಲಿಗೆ ಬಿದ್ರ ಅಷ್ಟು ಪುಣ್ಯ ಬರ್ತದ ಮಹಾತ್ಮರು ಹೇಳ್ಯಾರ.
ಹೇಳ್ಯಾರಿ.
ತಾಯಿ ತಂದೆಗೆ ಗುರು ಅಂತೇಳಿ ಕರೆದಿಲ್ಲಪ್ಪ, ದೇವ್ರ ಅಂತೇಳಿ ಕರೆದಾರ.
ಹೌದು ಹೌದು.
ನೀ ಎಲ್ಲಿದ್ ಹೇಳಕತ್ತಿದಿ?
ಏನು ಮಾಸ್ತರ?
ಹೇಳಿದ್ರ ಅವರು ಜಗತ್ತಿನೊಳಗ ದೇವರಕ್ಕಿಂತ ಗುರುನೇ ಶ್ರೇಷ್ಠ ಅದಾನ.
ಏನ್ರಿ? ಹೌದು.
ನೀ ಅನ್ಕೊಂಡಂಗೆ ಹೇಳ್ತೀನಿ ನಾನು.
ಹೇಳ್ರಿ.
ತಾಯಿನೇ ಗುರುನೇ ಅದಾಳ ಕರೆ ಇರ್ಕೋ, ನೀನ್ ಅಂದಂಗೆ ಹೇಳ್ತೀನಿ ನಾನು.
ಹೌದು.
ಮುತ್ತಾಯಿ ಯಾರಪ್ಪ ಅಂತ ಕೇಳಿದ್ರ ಸೊನ್ನಲಿಗೆ ಎಂಬ ಊರಾಗ ಮೋರಡಿಯ ಮುದ್ದುಗೌಡ ಸುಗ್ಗಲ ದೇವಿಗೆ ಮಕ್ಕಳಿದ್ದಿದ್ದಿಲ್ಲ.
ಹೌದು. ಮಕ್ಕಳು ಇದ್ದಿದಿಲ್ಲ.
ಸುಗ್ಗಲ ದೇವಿ ತಾಯಿನೇ ಇದ್ರು ಕರೆ, ಎಲ್ಲಾ ಕಡೆಗೆ ತಿರುಗಾಡಿದ್ರು, ಮಕ್ಕಳು ಆಲಿಲ್ಲ.
ಹೌದು. ಹೌದು.
ಆ ರೇವಣ ಸಿದ್ಧ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಸೊನ್ನಲಿ ಎಂಬ ಊರಿಗೆ ಹೋದ.
ಹೌದೌದು.
ಊರಿಗೆ ಹೋಗಿ ಮೋರಡಿಯ ಮುದ್ದುಗೌಡ ಸುಗ್ಗಲ ದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇವಿ ಅಂತೇಳಿ ಭಿಕ್ಷಾ ಬೇಡದ.
ಹೌದು ಹೌದು, ಬೇಡದ್ರಿ.
ಸುಗ್ಗಲ ದೇವಿ ಭಿಕ್ಷೆ ತಗೊಂಡು ಬಂದು ನೀಡಿದಳು.
ಹೌದು.
ಆ ಭಿಕ್ಷೆ ತಗೊಂಡು ನೀಡಿದ ಮ್ಯಾಲ ಸುಗ್ಗಲ ದೇವಿ ಹೇಳ್ತಾನ ರೇವಣ ಸಿದ್ಧ, ಯವ್ವಾ, ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ಅಂತ ಹೇಳ್ದ.
ಏನತ್ರಿ? ಓ, ಹೌದು ಹೌದು.
ಅವಾಗ ಸುಗ್ಗಲ ದೇವಿ ಎತ್ತಾಳ, ಯಪ್ಪ ನನಗ 60 ಮುಗಿದು 70 ವಯಸ್ಸು ನಡೆದಾವ.
ಏನತ್ರಿ? ನಡೆದವ.
60 ಮುಗಿದು 70 ವಯಸ್ಸು ನಡೆದಾವ, ಇನ್ನೆಲ್ಲಿ ಹಡಿತೀನೋ ಭಗವಂತ ಅಂದಳು.
ಹೌದು.
ಅವಾಗ ರೇವಣ ಸಿದ್ಧ ಹೇಳ್ತಾನ, ತಾಯಿದು ನನ್ನ ಇಚ್ಛೆ ಅಲ್ಲ, ದೇವರ ಇಚ್ಛೆ ಆಗ್ಯದ.
ಏನತ್ರಿ? ಹೌದು. ಹೌದು ಹೌದು.
60 ಆಗ್ಲಿ 70 ಆಗ್ಲಿ 80 ಆಗ್ಲಿ, ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ತಾಯಿ, ದೇವರ ಇಚ್ಛೆ ಆಗ್ಯದ ಅಂತೇಳಿ ಆಶೀರ್ವಾದ ಮಾಡಿ ಹೋದ.
ನಂಬತ್ತಾಗ್ಲಿ, ಹೌದು.
9 ತಿಂಗಳ 6 ದಿವಸಕ್ಕೆ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದ.
ಹೌದು. ಎಲ್ಲನಪ್ಪ ನಿನ್ ಗುರುವ?
ದೇವ್ರ ಇಚ್ಛೆ ಐತಂದ್ರ 60 80 90 ಇದು ಲೆಕ್ಕಕ್ಕಿರಲ್ಲ.
ಹೌದು. ಇಲ್ಲ.
ಮತ್ತೆ 70 ವಯಸ್ಸಿನ ಹೆಣ್ಮಗಳು ಜಗ ಬೆಳಗುವಂತ ಮಗ ಹುಟ್ಟಿ ಬರಂಗ ದೇವ್ರ ಇಚ್ಛೆ ಆಗ್ಯದಂದ ಬಳಕ ನೀನೇ ತಿಳ್ಕೊಂಡು ಬಿಡು ದೇವ್ರ ಎಷ್ಟು ದೊಡ್ಡವದಾನ ಅನ್ನೋದು.
ದೊಡ್ಡವದಾನಂತೇಳಿ.
ದೇವನೊಬ್ಬನು ನಾಮ ಹಲವು ತಿಳಿ ಕರೆದಾರ.
ಹೌದು ಹೌದು.
ದೇವ್ರ ಬಗ್ಗೆ ಮತ್ತೆ ನಮ್ಮ ಹುಡುಗ ಮಾತಾಡೋದವನ ಇರ್ಲಿ.
ಹೌದು.
ಅದಕ್ಕೆ ಇನ್ನೂ ಒಂದು ಹೇಳಿದ್ರ ಅವರು, ಏ ಆ ಬೀಗರ ತಿಳಿ ಕರಿತಿ, ಬೆಡಗೆ ಯಾಕೆ ಬದಲಾಗ್ಯಾವ?
ಏನತ್ರಿ? ಹಾ ಹಾ ಹಾ. ಓ ಮಾಸ್ತರ, ತಿಳ್ಕೊರಿ.
ನೀನು ಬೆಡಗದ ಕಡೆಗೆ ಹೋಗಬೇಡಪ್ಪ. ನೀ ಏನು ಕೇಳಿದಿ? ಏನು ಬೀಗರ ತಿಳಿ ಅಂದ ಕೂಡಲೇ ನೀವು ನಮ್ಮ ಆಯಿ ಸೀರೆಗೆ ಹತ್ತಿರೋ, ನಮ್ಮ ಮುತ್ಯನ ದೋತ್ರಕ್ಕೆ ಹತ್ತಿರ ಅಂತ ಹೇಳಿ ನಾನು.
ಕೇಳ್ದಿರಲ್ಲ.
ನಾ ಹೆಂಗ ಹೇಳ್ಕೊತ ಬಂದಿನಿಯಪ್ಪ ಅಂತ ಕೇಳಿದ್ರ, ಮುದ್ದಾಯಿ ಮುದ್ದಗೌಡಗ ಆದಿಗೊಂಡ, ಆದಿಗೊಂಡಗ ಆರು ಮಂದಿ, ಅದ್ರೊಳಗ ಕಡಿ ಹುಟ್ಟ ಉಂಡಾಡ ಪದಮಗೊಂಡ.
ಹೌದು. ಹೌದು.
ಉಂಡಾಡ ಪದಮಗೊಂಡನ ಹೊಟ್ಟಿಲೇ ನಡಹಟ್ಟಿ ನಾಗರಾಯ.
ಹೌದು.
ನಡಹಟ್ಟಿ ನಾಗರಾಯನ ಮಗಳು ಪದ್ಮಾವತಿ ಅಮೋಕ್ಷಿದ ಕೊಟ್ಟಾರ.
ಹೌದು. ಸುಳ್ಳು ಕರೆ ಕೊಟ್ಟಿದ್ದು. ಲೈನ್ ಹಿಡಿದೇವು ನಾವು ಲೈನ. ನೀ ಲೈನ್ ಬಿಡಿಸಲ್ಗತ್ತಿದಿ ಮಾಸ್ತರ.
ಲೈನ್ ಹಿಡಿದು ಮಾತಾಡ್ ನೀನು.
ಹೌದು.
ಮೊದಲು ಏನ್ ಕೇಳ್ತಿ? ಆಯ್ ಸೀರಿಗೆ ಹತ್ಯಾರ, ಮುತ್ಯನ ದೋತ್ರ ಹತ್ಯಾರ ಅಂತ ಕೇಳ್ತಿ. ಈಗ ಕೇಳೋಣ, ಬೆಡಗಕ್ ಬಂದಿದಿ ಈಗ.
ಅವ್ನ್ ಬೀರ್ ಹೇಳ್ತಾರ, ಚಾದರ್ ಕಸ್ತಾಂತಾವ.
ಅವ ಚಾದರ್ ಕತ್ತಾವ. ಅವ ಚಾದರ್ ಯಾಕಲಕತ್ತನ ಗೊತ್ತದನು?
ಯಾಕ್ರಿ?
ಅವನ್ ಜಾತ್ರೆ ಚಾದರ್ದಾಗ ಆಗದ, ಅದಕ್ಕಲಕತ್ತಾನ.
ಹೌದು ಹುಲಿ.
ಇದು ಎಲ್ಲಿದ್ ಎಲ್ಲಿ ಹಸ್ತೀರಿ ನೀವು? ಸಿದ್ಧರ ಸಿದ್ಧಾಟಿಗೆ ವಿಷಯ ಅದ ಅದು.
ಹೌದು.
ಕರೆಕ್ಟೇ ಮಾತಾಡ್ಬೇಕು. ಚಾದರ ತಂದ, ಅದು ತಂದ, ಇದು ತಂದ, ನೀವು ಮಾತಾಡೋದು ಧರ್ಮ ನಿಮ್ಮದು?
ಏನ್ ಮಾತಾಡ್ತೀರಿ ನೀವು?
ಒಂದೇ ಹಿಡಿಬೇಕು. ಒಂದ್ ಹಿಡಿದ್ರಂದ್ರ ಒಂದೇ ಹಿಡಿಬೇಕು.
ಹೌದು.
ಸೀರೆ ಹೋಗಿ, ದೋತ್ರ ಹೋಗಿ, ಮತ್ತ ನೀವು ಬೆಡಗಕ್ ಬಂದಿರಲ್ಲ, ಮತ್ತೇನು ಮತ್ತ ಮುಂದಿನ ಸಂಧಿ ಬ್ಯಾರೆಗೆ ಬರ್ತಾರ ಅವ್ರು.
ಬೇರೆ ಹೇಳ್ತಾರೆ ಅವ್ರು.
ಅದಕ್ಕೆ ಇರ್ಲಪ್ಪ, ನಮ್ದು ಹಿಂಗ ಬಂದದ. ನಮ್ಮ ಮನಿ ಹೆಣ್ಮಗಳು ನಿಮ್ ಮನೆಗೆ ಕೊಟ್ಟಿದ್ದೇವು.
ಹೌದು.
ಅಂದ್ರೆ ಅಮೋಕ್ಷಿದನ ಸಂತತಿಯವ್ರಿಗೆ ಕೊಟ್ಟಿದ್ದೇವು ನಾವು.
ಹೌದು.
ಸಂತತಿಯವ್ರಿಗೆ ಕೊಟ್ಟಿದ್ದೇವು. ನಮಗ ನಿಮ್ಗೆ ಹಿಂಗ ಸಂಬಂಧ ಬೆಳೆದದ. ಇದು ಆದ ಕೂಡಲೇ ನಿನ್ನ ನಡಹಟ್ಟಿ ನಾಗರಾಯನ ಮಗ ಹೊನ್ನಪ್ಪ ಗೌಡ ಅಂತೇಳಿ ಅದಾನ.
ಹೌದು.
ಹೊನ್ನಪ್ಪ ಗೌಡಗ ಯಾರಪ್ಪ ಅಂತ ಕೇಳಿದ್ರೆ, ಅವತಾರ ದೂಷಿದ ದೇವೇಂದ್ರ ಬಿಳಿ ಅನ್ಸಿದ ಆಚಾರ್ಯಗೌಡ ಸೋಮಣ್ಣ ಮತ್ತೆ ಕಡಿ ಹುಟ್ಟ ಕನ್ನ ಮತ್ತೆ ಒಬ್ಬಾಕಿ ಹೆಣ್ಮಗಳು ರೆಬಕಾದೇವಿ ಹುಟ್ಟಾಳ.
ಹೌದು.
ರೆಬಕಾದೇವಿಗೆ ಹೊನ್ನಪ್ಪ ಗೌಡಗ ಮತ್ತೆ ತಿರುಗಿ ಅವ್ರ ಮನೆಗೆ ಕೊಟ್ಟಾರ.
ಹೌದು.
ಯಾರ ಮನೆಗೆ? ನಡಹಟ್ಟಿ ನಾಗರಾಯನ ಮನೆಗೆ ಕೊಟ್ಟಾರ.
ಹೌದೌದು.
ರೆಬಕಾದೇವಿಗೆ. ಅಲ್ಲಿದಲ್ಲೇ ಮತ್ತೆ ಸಂಬಂಧ ಬೆಳೆದಾವ.
ಬಂದವ್ರಿ.
ಬೆಳೆದಾವ.
ಹೌದು.
ಇನ್ನೂ ಬೆಳ್ಕೊತ ಹೊಂಟಾವ. ಬಂದು ನೀ ಬಂದು ಕಟ್ ಮಾಡಕ್ ಹೋಗ್ಬೇಡ.
ಕಟ್ ಮಾಡ್ಬೇಡಪ್ಪ ಶಿವನೇ.
ಅದಕ್ಕೆ ಇರ್ಲಿ.
ಇರ್ಲಿ.
ಅದು ನಮ್ಮ ತೊರವಿ ಬುಳ್ಳಪ್ಪ ಮಾಸ್ತರ್ ಅವ್ರು ಇದ್ರಂದ್ರೆ ನಿನಗೆ ಹಚ್ಚಿ ಬಿಡ್ತೀರ ಅವ್ರು.
ವರಿಗೆ ಹಚ್ತಿರೋರು.
ಹೊರಗೆ ಹಚ್ತಿದ್ರ ಅವರು.
ಹೌದು.
ಅರಿಕೇರಿ ಗುಡ್ಡ ತೋರಿಸಿದವ್ರು ಯಾರು? ಅಮೋಘ ಸಿದ್ಧನ ಗುಡಿ ಏನು ಸಿರಿತನ ಬಂದು ಕಟ್ಟಿದ್ರು, ಏನು ಬಡತನ ಬಂದು ಕಟ್ಟಿಸಿದ್ರು? ಅಮೋಘ ಸಿದ್ಧನ ಲಗ್ನದಾಗ ಮಣೂರ್ ಎಲ್ಲಮ್ಮಯ್ಯ ಆರತಿ ಬೆಳಗ್ಯಾಳ.
ಹೌದು.
ಅಮೋಘ ಸಿದ್ಧರೇ ಖಂಡ ತಿನ್ನುದಿಲ್ಲ, ಮಣೂರ್ ಎಲ್ಲಮ್ಮಯ್ಯ ಖಂಡ ತಿತ್ತಾಳ.
ತಿತ್ತಾಳ.
ಅವ್ರಿಗೆ ಅವ್ರಿಗೆ ಏನು ಸಂಬಂಧ? ಆ?
ಎಲ್ಲ ಬೇರೆ ಬೇರೆ ಅವ್ರಿ ಸರ.
ನಮ್ಮ ಲಗ್ನದಾಗ ಆರತಿ ಬೆಳಗಬೇಕಾದ್ರೆ ನಮ್ಮ ತಂಗಿನೇ ಬೆಳಗಬೇಕು.
ಹೌದು.
ಅಮೋಘ ಸಿದ್ಧನ ಲಗ್ನದಾಗ ಮಣೂರ್ ಎಲ್ಲಮ್ಮಯ್ಯ ಆರತಿ ಬೆಳಗ್ಯಾಳ.
ಹೌದು.
ಎಲ್ಲಮ್ಮಗೆ ಅವ್ರಿಗೆ ಅಮೋಘ ಸಿದ್ಧಿಗೆ ಏನ್ ಸಂಬಂಧ? ಇಂಥ ವಿಷಯಗಳನ್ನ ಬಿಚ್ಚಿ ಹೇಳು ಪುಣ್ಯಾತ್ಮ. ಅದು ಬಿಟ್ಟು ಸೀರಿ, ದೋತ್ರ, ಬೆಡಗ ಬೆದಲ್ ಮಾಡಕ್ ಹೋಗಬೇಡ.
ಬೆಡಗ.